ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. ನಾನು ಈಗಾಗಲೇ ಏಳು ಗಂಟೆ ಆಗಿದೆ. ಈಗ ನಾಲ್ಕನೇ ಟೀಗೆ ಬಂದಿದ್ದೀವಿ. ನಾನು ಹಾಗೆ ಹರ್ಷಿತಾ, ಲಕ್ಷ್ಮಣ್ ನಮ್ಮ ಮನೆಯವರು. ಇವತ್ತು ಹರ್ಷಿತಾ ಬರ್ತಡೇ ಇದೆ, ಅದರಿಂದ ಎಲ್ಲರೂ ನಾಯಕನಹಟ್ಟಿ ದೇವಸ್ಥಾನಕ್ಕಂತ ಬಂದಿದ್ದೀವಿ. ನಮ್ಮ ಮನೆ ದೇವರು. ನಾವೇನು ಗ್ರ್ಯಾಂಡಾಗೇನು ಸೆಲೆಬ್ರೇಟ್ ಮಾಡೋದಕ್ಕೆ ಹೋಗಲಿಲ್ಲ, ಸಿಂಪಲಾಗಿ ಮನೆ ದೇವ್ರಿಗೆ ಬಂದುಬಿಟ್ಟು ಹಣ್ಣೆಕಾಯಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಏನು ಗ್ರ್ಯಾಂಡಾಗೇನು ಮಾಡೋದು ಅವೆಲ್ಲ ಯಾಕೆ ಖರ್ಚು ಅಂತ ನಾವೇನು ಮಾಡೋದಕ್ಕೆ ಹೋಗಲಿಲ್ಲ. ಆ ಕಡೆ ದೇವಸ್ಥಾನದಲ್ಲೆಲ್ಲ ಪೂಜೆ ಮಾಡಿಕೊಂಡು ನಾವು ಹೊರಮಠದಲ್ಲಿ ಪೂಜೆ ಮುಗಿಸ್ಕೊಂಡ್ಬಿಟ್ಟು ಈಗ ನಾವು ಈ ಬಂದ್ವಿ. ಇಲ್ಲಿ ಒಳಮಠ ಸಾರಿ ಒಳಮಠದಲ್ಲಿ ಪೂಜೆ ಮುಗಿಸ್ಕೊಂಡು ಫಸ್ಟು ಹೊರಮಠಕ್ಕೆ ಅಂತ ಬಂದ್ವಿ. ಇಲ್ಲಿ ಪೂಜೆ ಮುಗಿಸ್ಕೊಂಡು ಹಿಂಗೆ ಹೋಗೋಣ ಅಂತ ಬಂದ್ವಿ. ಇದು ಮೊನ್ನೆ ಜಾತ್ರೆಗಂತ ಇಲ್ಲ ಎಲ್ಲ ಚಪ್ರ ಹಾಕಿದ್ರಲ್ಲ, ಹಾಗೆ ಇದೆ, ಇನ್ನು ಅದನ್ನಿನ್ನ ಬಿಚ್ಚಿಲ್ಲ. ನಂದು ಹರ್ಷಿತಾದು ಒಂದೇ ಥರ ಔಟ್ಫಿಟ್ಟಿಂಗು. ಏನಂದರೆ ಸ್ವಲ್ಪ ಮುಂದೆ ಮಾತ್ರ ಅವಳದು ಎಂಬ್ರಾಯ್ಡಿಂಗ್ ವರ್ಕ್ ಇದೆ, ನಂದು ಎಂಬ್ರಾಯ್ಡಿಂಗ್ ವರ್ಕ್ ಇಲ್ಲ. ಸ್ಲೀವು ಅವಳದು ಬಟರ್ಫ್ಲೈ ಸ್ಲೀವು, ನಂದು normal sleeve, three fourth sleeve. ಆ ಕಡೆ ದೇವಸ್ಥಾನದ ಆಗಲೇ ಆಗಲೇ ಏಳುವರೆ ಆಗಿತ್ತು. ಇಲ್ಲಿ ಬರೋಷ್ಟ್ರಲ್ಲಿ ಆಗಲೇ ಎಂಟು ಗಂಟೆ ಆಗಿಬಿಡ್ತು. ಇನ್ನೇನು ದರ್ಶನ ಹಣ್ಣು ಕಾಯಿ ತೊಗೊಂಡ್ಬಿಟ್ಟು ಇಲ್ಲೇನು ಹಾಗೆ ದೇವಸ್ಥಾನ ಸುತ್ತಾಕ್ಕೊಂಡು ನಾವು ಹಣ್ಣು ಕಾಯಿ ಮಾಡಿಸ್ಕೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ದೇವಸ್ಥಾನದಲ್ಲಿ ಹಿಂದ್ಗಡೆ ರೇಷನ್ ಎಲ್ಲ ಇಟ್ಟಿರ್ತಾರಲ್ಲ ಅಲ್ಲಿ ಇದು. ಹಾಗೆ ಇಲ್ಲಿ ಬೆಳ್ಳಿ ತೇ ರಥ ಇದೆ ನೋಡಿ, ತುಂಬ ಚೆನ್ನಾಗಿತ್ತು. ಹಾಗೆ ಚಂದ್ರನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಅದೇ ಗೋಪುರ ಅದೆಲ್ಲ ತುಂಬ ಚೆನ್ನಾಗಿತ್ತು ಅಂತ ವಿಡಿಯೋ ಮಾಡಿದ್ದೀನಿ. ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಇಲ್ಲಿ ದೇವ್ರದ್ದು ಒಂದು ಫೋಟೋ ತಗೊಳ್ಳೋಣ ಅಂದರೆ ಒಬ್ಬರಾದ್ಮೇಲೆ ಒಬ್ಬರು ಅಡ್ಡ ಬರ್ತಾನೆ ಇದ್ದರು. ಫೋಟೋ ತೆಗಿಯೋದಕ್ಕೆ ಆಗ್ತಾ ಇರಲಿಲ್ಲ. ಈಗ ನಾನು ನೋಡಿ ಈ ಥರ ಇದೆ. ಸೋಮವಾರದ ದಿನ ಹೋಗ್ಬಿಟ್ರಂತೂ ತುಂಬಾ ಚೆನ್ನಾಗಿರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ. ಒಬ್ಬರಾದ್ಮೇಲೆ ಒಬ್ಬರು ಅಡ್ಡ ಬರ್ತಾನೆ ಇದ್ದರು. ನಾನು ಫ್ರೀ ಫೋಟೋ ತಗೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಕೊನೆ ಈಗೂ ಇವಾಗ ಯಾರೂ ಇಲ್ಲ ತಗೊಳ್ಳೋಣ ಅಂತ ನೋಡಿದರೆ ಇಲ್ಲಿ ಸ್ವಾಮಿಯವರು ನಿಂತ್ಕೊಬಿಟ್ಟಿದ್ದಾರೆ. ಈಗ ನೋಡಿ ತುಂಬ ಚೆನ್ನಾಗಿತ್ತು ದೇವ್ರದ್ದು ನೋಡೋದಕ್ಕೂ ಸಿಂಪಲ್ಲಾಗಿ ಸೋಮವಾರದ ದಿನ ಹೋದರೆ ಫುಲ್ಲು ರಶ್ ಆಗಿರುತ್ತೆ. ಸೋಮವಾರದ ದಿನ ಅಂತೂ ದೇವ್ರನ್ನ ದರ್ಶನ ಮಾಡ್ಕೊಳ್ಳೋದಕ್ಕೆ ಈ ಥರ ಫ್ರೀಯಾಗಿ ನೋಡೋದಕ್ಕೆ ಆಗೋದಿಲ್ಲ, ಅಷ್ಟು ರಶ್ ಆಗಿರುತ್ತೆ. ಇನ್ನೇನು ಫೋಟೋ ಎಲ್ಲ ತೊಗೊಂಡು ವಿಡಿಯೋ ಎಲ್ಲ ತೊಗೊಂಡ್ಬಿಟ್ಟು ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಇನ್ನೇ ಯಾವಾಗೂ ಇರುತ್ತೆ ಇಲ್ಲಿ ಪ್ರಸಾದ ಮಾತ್ರ. ಪ್ರಸಾದ ಮುಗಿಸ್ಕೊಂಡು ಇನ್ನು ನಾವು ಮನೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ನಂದು ಹರ್ಷಿತಾದ ಈ ಥರ ಇದೆ ನೋಡಿ. ಸಿಂಪಲಾಗೇ ತೊಗೊಂಡ್ವಿ. ಇಬ್ಬರು ಒಂದೇ ಥರ ಹಾಕ್ಕೊಳ್ಳೋಣ ಅಂತ ನಾವು ಸಿಂಪಲಾಗಿ ಈ ಥರ ತೊಗೊಂಡಿದ್ದೀವಿ. ಹಾಗೆ ಮೀಶೋದಲ್ಲಿ ನಾನು ಬುಕ್ ಮಾಡಿದ್ದು. ಹರ್ಷಿತಾ ಚೈನು, ನನ್ನ ಚೈನು ಎಲ್ಲ ಮೀಶೋದಲ್ಲೇ ನಾನು ತೊಗೊಂಡಿದ್ದು. ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ಹೇಳಿ. ಹಾಗೆ ಹರ್ಷಿತಾಗೆ ಬ್ಲೆಸ್ ಮಾಡ್ತೀರಾ ಅಂತ ತಿಳಿ ಅಂದ್ಕೊಳ್ತೀನಿ. ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ಇನ್ನು ಊರಿಗೆ ಹೊರಟಿದ್ದೀವಿ. ಇಲ್ಲಿ ಚೌಟ್ರಿ ಇದೆಯಲ್ಲ, ಚೌಟ್ರಿಯಲ್ಲಿ ಮದುವೆ ನಡೀತಾ ಇದೆ. ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಚೆನ್ನಾಗಿದೆ ಡೆಕೋರೇಷನ್ ಎಲ್ಲ. ಇಲ್ಲಿ ಮುಗಿಸ್ಕೊಳ್ಬಿಟ್ಟು ನಾವು ಇನ್ನು ಚಳ್ಳಕೆರೆಗೆ ಬಂದ್ವಿ. ಚಳ್ಳಕೆರೆ ಬಂದುಬಿಟ್ಟು ಕೇಕ್ ಕಟಿಂಗ್ ಏನೂ ಮಾಡಲಿಲ್ವಲ್ಲ ಹರ್ಷಿತಾಗೆ, ಅದಕ್ಕೋಸ್ಕರ ಅವಳು ಕೇಳಿರೋ ಅಂಥ ಏನಾದರೂ ಬೇಕ್ರಿ ಐಟಮ್ಸ್ ಕೊಡ್ಸೋಣ ಅಂತ ಕರ್ಕೊಂಡು ಹೋಗಿದ್ದಾರೆ ಹರ್ಷಿತಾನ. ಏನೋ ಕೇಕ್ ಥರ ಕಪ್ಪಲ್ಲಿ ಇಸ್ಕೊಂಡಿದ್ರು, ಅದು ಏನಂತ ನನಗೂ ಗೊತ್ತಿಲ್ಲ. ಚೆನ್ನಾಗಿತ್ತು. ಅಂದರೆ ಕೇಕ್ ಕಟಿಂಗ್ ಎಲ್ಲ ಯಾಕೆ, ಅದು ಕ್ರೀಮ್ ಎಲ್ಲ ತಿಂದ್ಬಿಟ್ಟು ಗಂಟ್ಲು ಇಟ್ಕೊಳ್ಳೋದು ಅದೆಲ್ಲ ಪ್ರಾಬ್ಲಮ್ ಇರುತ್ತೆ ಅಂತ ಬೇಡ ಅಂತ ಅಂದ್ವಿ. ಹಾಗೆ ಈಗ ಅವಳಿಗೇನು ಇಷ್ಟನೋ ಅದು ಮಾತ್ರ ತಗೊಂಡು ನೋಡಿ ಈ ಥರ ಅವ್ರು ಏನೇ ತೊಗೊಂಡ್ಲಿ ನನಗೂ ಹಾಗೆ ನಮ್ಮ ಮನೆಯವ್ರಿಗೂ ತಿನ್ನಿಸ್ಬೇಕು. ಅವರು ಫಸ್ಟು ನಮಗೆ ಕೊಟ್ಬಿಟ್ಟು ಆಮೇಲೆ ಅವ್ರು ತಿನ್ನಬೇಕು, ಆ ಥರ ಅವರು ಇಷ್ಟ ಬೀಳೋದು. ಅವ್ರು ಏನೇ ತಿನ್ನಲಿ ಒಟ್ಟಿನಲ್ಲಿ ಅವರು ನಮಗೆ ಕೊಡಬೇಕು, ಆ ಥರ ಅವರು ಇಷ್ಟ ಬೀಳ್ತಾರೆ. ನೋಡಿ ಈ ಥರ ಅವ್ನು ಫಸ್ಟ್ ಲಕ್ಷ್ಮಣ್ ತಿನ್ಸಿದ್ನ, ಈಗ ನಾ ಹರ್ಷಿತಾ. ಈಗ ಚಾಕ್ಲೇಟು ಮಿಲ್ಕ್ ಶೇಕು ಇದೆ ಅಮ್ಮ ಕುಡಿತೀಯಾ ಅಂತ ಕೇಳಿದರು. ನಾನು ಕೆಳಗೆ ಹೋಗಲಿಲ್ಲ, ಅವರೇ ಎಲ್ಲ ತೊಗೊಬಂದು ಕೊಟ್ಟರು. ಸರಿ ತೊಗೊಬಾ ಅಂತ ಹೇಳಿದೆ, ತೊಗೊಬಂದು ಕೊಟ್ಟರು. ನಾನಿಲ್ಲೇ ಕುತ್ಕೊಂಡು ಮಿಲ್ಕ್ ಶೇಕು ಕುಡಿದೆ. ಇದೇ ಥರ ಇದೆ ನೋಡಿ. ನಂದು ಈ ಥರ ರೌಂಡಾಗಿದೆ ಚೈನು, ಹರ್ಷಿತಾದು ಹಾರ್ಟ್ ಶೇಪಲ್ಲಿದೆ. ಇದೆ ನೋಡಿ. Okay friends, bye, take care friends.